ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ಮುರಾರ್ಜಿ ದೇಸಾಯಿ, ರಾಣಿ ಚೆನ್ನಮ್ಮ ಈ ಥರ ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಕಾಲ್ಫಾರ್ಮ್ಗಳೇನಾಗಿದವಪ್ಪ ಅಂದ್ರೆ ಆಗಿದ್ದಾವೆ. ಅದಕ್ಕೆ ಎಲ್ಲರೂ ತಯಾರು ಮಾಡ್ತಿರ್ತಿರ್ತಾರೆ. ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ಮೊದಲು ಓದ್ಕೋಬೇಕು, ಯಾವ ಥರ ಕ್ವಶನ್ಸ್ಗಳು ವರ್ಷ ವರ್ಷ ಬರ್ತಾ ಇದ್ದಾವೆ ಅಂತೇಳಿ. ಈಗಾಗಲೇ ನಾನು 2017ರಿಂದ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳು 20-20 ಕ್ವಶನ್ಸ್ನ ಕೇಳ್ತಿರ್ತಾನೆ, ಅವನ್ನೆಲ್ಲ ಡಿಸ್ಕಸ್ ಮಾಡ್ಕೋತ ಬಂದೆ. ಅಂದರೆ ಕ್ವಶನ್ಸ್ಗಳು ವರ್ಷದಿಂದ ವರ್ಷಕ್ಕೆ ರಿಪೀಟ್ ಹಾಕೋತಾ ಬಂದಿದ್ದಾವೆ. ಅಂದರೆ ಇವೇ ಕ್ವಶನ್ಸ್ಗಳನ್ನ ಏನು ಮಾಡ್ತಾನಪ್ಪ ಅಂದ್ರೆ ಹಿಂದೆ ಮುಂದೆ ಮಾಡಿ ಕ್ವಶನ್ಸ್ನ ಕೇಳ್ತಿರ್ತಾನೆ. ಆ ಥರ ಎಲ್ಲ ಕ್ವಶನ್ಸ್ಗಳು ಬಿಡಿಸ್ತಾ ಇದ್ರೆ ಇದು 2023 ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟು ಸುಲಭವಾಗಿ ಕ್ವಶನ್ಸ್ನ ಕೇಳಿದಾನೆ ಅಂತೇಳಿ ಎಲ್ಲವೂ ನಿಮ್ಮ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕ್ವಶನ್ಸ್ಗಳೇನಾಗ್ತಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, 2023 ಒಳಗಡೆ ವಿಷಯ ಪರಿಸರ ಅಧ್ಯಯನ ಅಂತ ಕೊಡ್ತಾನೆ. ಇಲ್ಲಿಕಪ್ಪ ಅಂದ್ರೆ ಸಾಮಾನ್ಯ ವಿಜ್ಞಾನ ಅಂತ ಕೂಡ ಅಲ್ಲಿ ಬರೆದಿರ್ತಾನೆ. ನಾಲ್ಕನೇ ಭಾಗದಾಗ ಇರ್ತದೆ ಇದು. ಹಾಗಾದ್ರೆ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಹಾಲು ಯಾವ ರೂಪದಲ್ಲಿ ದ್ರವ್ಯವಾಗಿದೆ? ದ್ರವ್ಯದ ಸ್ಥಿತಿಗಳು ಒಟ್ಟು ನಿಮಗೆ ಮೂರು ಅಂತ ಗೊತ್ತಿರ್ತವೆ. ನಾಲ್ಕನೇ ಸ್ಥಿತಿ ಅಂದ್ರೆ ಪ್ಲಾಸ್ಮಾ ಅನ್ನೋದು ಈಗಾಗಲೇ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ 2022ರ ಕೇಳಿದ್ರು. ಬಟ್ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಕೇಳ್ತಾನೆ ಹಾಲು. ಹಾಲು ಯಾವುದರ ರೂಪದಾಗ ಐತಪ್ಪ? ಘನ ಸ್ಥಿತಿ ಆಗೈತಂದ್ರೆ ಇಲ್ಲ. ಅನಿಲ ಸ್ಥಿತಿ ಆಗೈತೆ, ಕಣ್ಣಿ ಕಾಣಂಗಿಲ್ಲ ಹಾಲು ಇಲ್ಲ. ದ್ರವ್ಯ ನಾಲ್ಕನೇ ಸ್ಥಿತಿ ಆಗಂದ್ರೂ ಇಲ್ಲ. ಹಾಲು ದ್ರವ ಸ್ಥಿತಿ ಒಳಗಡೆ. ಸಿಂಪಲ್ ಕ್ವಶನ್ಸ್ ಇದೆಲ್ಲ. ಓದ್ಲಿಕ್ಕಂದ್ರೂ ಕೂಡ ಹುಡುಗರು ಏನು ಮಾಡ್ತಾರಪ್ಪ ಅಂದ್ರೆ ಹಾಲು ದ್ರವದಾಗ ಐತ್ರಿ ಅಂತೇಳಿ ಆನ್ಸರ್ಸ್ಗಳನ್ನ ಮಾಡ್ತಾರೆ. ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಚಲಿಸುವ ವಾಯು ಉಂಟು ಮಾಡುವ ಶಕ್ತಿ ಯಾವುದು ಅಂತ ಕ್ವಶನ್ಸ್ ಇದೆ. ಚಲಿಸುವ ಅಂತೇಳಿ ಒಂದು ವರ್ಡ್ ಬಂತಿಲ್ಲಿ. ಚಲಿಸುವ ವಾಯು ಇಲ್ಲಿ ಪ್ರಚನ್ನ ಶಕ್ತಿ ಅಂದ್ರೆ ತನ್ನ ತನ್ನ ಸ್ಥಾನದಲ್ಲಿ ಮಾಡುವಂಥ ಶಕ್ತಿಯನ್ನ 2022ರ ಫಸ್ಟ್ ಕ್ವಶನ್ಸ್ ಬಂದಿದ್ದು ಪ್ರಚನ್ನ ಶಕ್ತಿ, ಪೊಟೆನ್ಷಿಯಲ್ ಎನರ್ಜಿ ಮೇಲೆ ಕ್ವಶನ್ಸ್ ಹೇಳಿದ್ರೆ ಇದು ಅಂತೂ ಅಲ್ಲ. ಇದು ಸೂರ್ಯನಿಂದ ದೊರಕುವ ಶಕ್ತಿಯ ಸೌರಶಕ್ತಿ ಬರಂಗಿಲ್ಲ. ಇಲ್ಲಿ ಚಲಿಸುವ ವಾಯು ಉಂಟು ಮಾಡುವ ಶಕ್ತಿಯನ್ನ ನಾವು ವಾಯು ಶಕ್ತಿ ಅಂತ ಕೂಡ ಇಲ್ಲಿ ಒಬ್ಬೊಬ್ಬರು ಆನ್ಸರ್ನ ಹಾಕ್ತಾರೆ. ಚಲಿಸುವ ವಾಯು ಉಂಟು ಮಾಡುವ ಶಕ್ತಿ, ವಾಯು ಚಲಿಸ್ತಾ ಇತ್ತಪ್ಪ ಅಂದ್ರೆ ಅಲ್ಲಿ ಚಲನೆ ನಡೀತದೆ. ಹೀಗಾಗಿ ಇದನ್ನ ಚಲನ ಶಕ್ತಿಗೆ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ರೈಟ್ ಆನ್ಸರ್ಸ್ಗಳನ್ನ ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಂಗಾಲದ ಡೈಆಕ್ಸೈಡ್ ಒಂದು ಏನು ಅಂತ ಕ್ವಶನ್ಸ್ನ ಕೇಳಿದ. ಇಂಗಾಲದ ಡೈಆಕ್ಸೈಡ್ ಒಂದು ಮೂಲ ವಸ್ತುವು, ಮಿಶ್ರಣವು, ಸಂಯುಕ್ತ ವಸ್ತು, ಪ್ಲಾಸ್ಮಾ. ಪ್ಲಾಸ್ಮಾ ಅಂತೂ ಅಲ್ಲ. ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್ ಇದೊಂದು ಮೂಲ ವಸ್ತು ಅಂತೇಳಿ ನಾವು ಇದಕ್ಕೆ ರೈಟ್ ಆನ್ಸರ್ನ ಹಾಕಕ್ಕೆ ಬರಲ್ಲ. ಮಿಶ್ರಣ ಏನಾರ ಆಗೈತನ್ರಿ? ಇಲ್ಲ. ಇದು ಸಂಯುಕ್ತ ವಸ್ತುಕ್ಕೆ ನೀವು ನೋಡಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕಬೇಕು. ಯಾಕಪ್ಪ ಅಂದ್ರೆ CO2 carbon dioxide, ಇದು ಕಾರ್ಬನ್, ಇದು CO, C ಅಂದ್ರೆ ಕಾರ್ಬನ್, O2 ಅಂದ್ರೆ ಆಕ್ಸಿಜನ್. ಆಕ್ಸಿಜನ್ ಮತ್ತು ಕಾರ್ಬನ್ ಇವೆರಡು ಏನಾಗಿದಪ್ಪ ಅಂದ್ರೆ ಸಂಯುಕ್ತ ಕೂಡಿದಾವಿಲ್ಲಿ, ಕೂಡಿ ಕಾರ್ಬನ್ ಡೈಆಕ್ಸೈಡ್ ಏನಾಗಿದಪ್ಪ ಅಂದ್ರೆ ರಚನೆ ಆಗಿದೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಅಡಿಗೆ ಉಪ್ಪಿನ ರಾಸಾಯನಿಕ ಹೆಸರು ಏನು ಅಂತ ಕ್ವಶನ್ಸ್ನ ಕೇಳಿದಾರೆ. ಈ ಕ್ವಶನ್ಸ್ನ ಭಾಳ ಸಲ ರಿಪೀಟ್ ಮಾಡ್ತಾನೆ, ನೆನಪಿಟ್ಕೊಡ್ರಿ. ಇಲ್ಲಿ ಕೇಳಿದ್ದು ಅಡಿಗೆ ಉಪ್ಪಿನ ರಾಸಾಯನಿಕ ಹೆಸರು ಏನು ಅಂತ. ಅಡಿಗೆ ಉಪ್ಪಿನ ರಾಸಾಯನಿಕ ಹೆಸರಪ್ಪ ಅಂದ್ರೆ sodium chloride is the right answer. ಮನೆ ಒಳಗಡೆ ಪ್ರತಿಯೊಬ್ಬರು ಬಳಸ್ತೇವೆ ಇದನ್ನ, ಅಡಿಗೆ ಉಪ್ಪನ್ನು. ಈ ಅಡಿಗೆ ಉಪ್ಪಿನ ಪರ್ಟಿಕ್ಯುಲರ್ ಆಗಿ ಇದರ ಹೆಸರು ಕೇಳಿದ್ನಪ್ಪ ಅಂದ್ರೆ ಅಡಿಗೆ ಉಪ್ಪಿನ ರಾಸಾಯನಿಕ ಹೆಸರು ಸೋಡಿಯಂ ಕ್ಲೋರೈಡ್ ಆಗಿರ್ತದೆ. ಅದೇ ಅಡಿಗೆ ಮಾಡುವ ಹೊತ್ತಿನಾಗೆ ಸೋಡಾ ಪುಡಿ ಯೂಸ್ ಮಾಡ್ತಾರೆ. ಆ ಸೋಡಾ ಪುಡಿ ಇದ್ರ ಹೆಸರು ಏನು ಅಂತ ಕ್ವಶನ್ಸ್ನ ಕೇಳಿದಪ್ಪ ಅಂದ್ರೆ ಸೋಡಿಯಂ ಬೈಕಾರ್ಬೊನೇಟ್. ಅಡಿಗೆ ಸೋಡಾ ಅಂತ ಬತ್ತಪ್ಪ ಅಂತ ತಿಳ್ಕೊ, ಅಡಿಗೆ ಸೋಡಾ ಅಂತ ಬತ್ತಪ್ಪ ಅಂದ್ರೆ ಸೋಡಿಯಂ ಬೈಕಾರ್ಬೋನೇಟ್. ಈ ಮನೆ ಒಳಗಡೆ ಎಲ್ಲರೂ ಬಟ್ಟೆಗಳನ್ನು ತೊಳಿತೀವಿ, ವಾಷಿಂಗ್ನ ಮಾಡ್ತೀವಲ್ಲ, ಹಾಗಾದ್ರೆ ಬಟ್ಟೆ ಅದ್ರ ಒಳಗಡೆ ವಾಷಿಂಗ್ ಸೋಡಾ ಅಂತೇಳಿ ಯಾವುದನ್ನು ಕೇಳಿದ್ನಪ್ಪ ಅಂದ್ರೆ ವಾಷಿಂಗ್ ಸೋಡಾ ಅಂದ್ರೆ ಸೋಡಿಯಂ ಕಾರ್ಬೋನೇಟ್. ನೋಡ್ರಿ, ಇವೆಲ್ಲ ಕ್ವಶನ್ಸ್ ಬರ್ತವೆ. ವಾಷಿಂಗ್ ಸೋಡಾ ಅಂದ್ರೆ ಸೋಡಿಯಂ ಕಾರ್ಬೋನೇಟ್. ನೆಕ್ಸ್ಟ್ ತಿನ್ನು ಸೋಡಾ, ಅಡುಗೆ ಸೋಡಾ ಅಂದ್ರೆ ಸೋಡಿಯಂ ಬೈಕಾರ್ಬೋನೇಟ್. ಅಡುಗೆ ಉಪ್ಪು ಅಂದ್ರೆ ಸೋಡಿಯಂ ಕ್ಲೋರೈಡ್. ಇವು ಮೂರು ಕೂಡ ನೆನಪಿಡ್ರಿ, ಇವು ಮೂರು ಕನ್ಫ್ಯೂಸ್ ಆಗ್ತಿರ್ತವೆ, ಅದಕ್ಕೋಸ್ಕರ ಇವು ಕೂಡ ಹೇಳಿದ್ದೀನಿ, ಒಂದ್ ಕಡೆ ಬರ್ದಿಟ್ಕೊಳ್ರಿ. ನೆಕ್ಸ್ಟ್ ಕ್ವಶನ್ಸ್, ಸೌರವ್ಯೂಹದಲ್ಲಿರುವ ಗ್ರಹಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾನೆ. ಸೌರವ್ಯೂಹದಲ್ಲಿ ಒಟ್ಟು ಎಷ್ಟು ಗ್ರಹಗಳಿದಾವಪ್ಪ ಅಂದ್ರೆ ಸಿಂಪಲ್ ಕ್ವಶನ್ಸ್ ಇದು. ಒಟ್ಟು 8 ಗ್ರಹಗಳಿದಾವೆ. 8 ಗ್ರಹಗಳು ಸೌರದ ಮಂಡಲದಲ್ಲಿ ಕಂಡು ಬರ್ತವೆ. ಮೊದಲ 9 ಗ್ರಹಗಳಂತ ಕೇಳ್ತೀವಿ. ಈಗ ಪ್ಲೂಟೋ ಗ್ರಹವನ್ನು ಏನ್ ಮಾಡಿದಾರಪ್ಪ ಅಂದ್ರೆ ತೆಗೆದು ಹಾಕಿದ್ದಾರೆ. ಅವಾಗ ಪ್ರಸ್ತುತವಾಗಿ ನಮಗ 8 ಗ್ರಹಗಳು ಕಂಡು ಬರ್ತವೆ. ದೊಡ್ಡ ಗ್ರಹ ಗುರು ಗ್ರಹ, ಸಣ್ಣ ಗ್ರಹ ಅಂತ ಬುಧ ಗ್ರಹ. ಎಲ್ಲಾ ಗ್ರಹಗಳ ಬಗ್ಗೆ ಅಂತಲೂ ಹಿಂದಿನ ಎಲ್ಲಾ ಪ್ರಶ್ನೆ ಪತ್ರಿಕೆಗಳು ಹೇಳ್ಕೊತ ಬಂದೀನಿ. ಮತ್ತೆ ಅವೇ ಹೇಳಿದ್ರೆ ಮತ್ತೆ ರಿಪೀಟ್ ಆಗ್ತಿರ್ತಾವೆ ಹೊಳೆ ಮಳೆ. ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗ ನೀವು ನೋಡಿರ್ತಿರ್ತೀರಿ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ತಂಬಾಕಿನಲ್ಲಿರುವ ವಿಷ ಪದಾರ್ಥ ಯಾವುದು ಅಂತ ಕ್ವಶನ್ಸ್ ತಕತಿರ್ತಾನೆ. ಈಗ ತಂಬಾಕು ತಿಂದ್ರೆ ಕ್ಯಾನ್ಸರ್ ಬರ್ತದೆ, ಆ ಥರ ಬರ್ತದೆ ಅಂತ ಸೋಷಿಯಲ್ ಅವೇರ್ನೆಸ್ಗಳನ್ನ ಹೇಳ್ತಿರ್ತಾರೆ. ಹಾಗಾದ್ರೆ ಯಾಕೆ ಬರ್ತದೆ, ಅದಕ್ಕೆ ಅದ್ರ ಒಳಗಡೆ ಒಂದು ವಿಷ ಪದಾರ್ಥ ಅಂತ ಇರ್ತದೆ, ಅದು ಯಾವುದು ಅಂತೇಳಿ ನೋಡಿದಾಗ ತಂಬಾಕಿನಲ್ಲಿರುವಂಥ ವಿಷ ಪದಾರ್ಥ ಯಾವುದಪ್ಪ ಅಂದ್ರೆ ನಿಕೋಟಿನ್ ಅಂತ ಹೇಳ್ತಿರ್ತೀವಿ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್. ಸರ್, ಇಲ್ಲಿ ಪಾದರಸ ಅಂತ ಐತಲ್ಲ, ಇದು ಏನ್ರಿ? ಪಾದರಸವನ್ನ ದ್ರವರೂಪದ ಲೋಹ ಅಂತ ಹೇಳ್ತಿರ್ತಾರೆ, ಮರ್ಕ್ಯೂರಿ. ಇದು ಕೂಡ ಡೇಂಜರಸ್. ದ್ರವರೂಪದ ಲೋಹ ಇದು. ಲೋಹಗಳು ಎಲ್ಲವೂ ಏನಿದಪ್ಪ ಅಂದ್ರೆ ಮೆಟಲ್ ಸ್ಥಿತಿ ಅಂದ್ರೆ ಘನಸ್ಥಿತಿ ಒಳಗಡೆ ಇದ್ದಾವೆ. ಲೋಹ ಒಳಗಡೆ ದ್ರವದಾಗಿರುವುದು ಇದು ಒಂದೇ, ಅದು ಪಾದರಸ ಅಂತ ಕರಿತೀವಿ. ಇನ್ನು ಆಲ್ಕೋಹಾಲ್ ಅಂತ ಕಂಟೆಂಟ್ ಅಂತೂ ಎಲ್ಲ ಇದ್ರ ಒಳಗಡೆ ಏನೈತಪ್ಪ ಅಂದ್ರೆ ಇರ್ತದೆ. ಇನ್ನು ಕೆಫಿನ ಇದು ಕಾಫಿಯಲ್ಲಿ ಇರ್ತದೆ. ಕಾಫಿ ಕುಡಿತಿರ್ತೈತಲ್ಲ, ಕಾಫಿ ಒಳಗಡೆ ಕಂಡು ಬರುವಂಥ ಪದಾರ್ಥ ಯಾವುದಪ್ಪ ಅಂದ್ರೆ ಕೆಫಿನ್ ಅಂತೇಳಿ ನಾವು ಇದನ್ನ ರೈಟ್ ಆನ್ಸರ್ಸ್ನ ಹಾಕ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ಏನ್ ಕೇಳ್ತಾನೆ ಇಲ್ಲಿ ನೋಡ್ರಿ, ವಿಟಮಿನ್ ಬಿ ಕೊರತೆಯಿಂದ. ನೋಡ್ರಿ, ಇದು ಅಂತೂ ಕ್ವಶನ್ ಪೇಪರ್ದಾಗ ಎಷ್ಟು ಸಲ ಬಂದೈತಿ ಇದಕ್ಕೆ ಗೊತ್ತಿಲ್ಲ, ಅಷ್ಟು ಬಾರಿ ಏನಾಗ್ತದಪ್ಪ ಅಂದ್ರೆ ಕ್ವಶನ್ಸ್ಗಳು ಇಲ್ಲಿ ರಿಪೀಟ್ ಆಗ್ತವೆ. ವಿಟಮಿನ್ ಬಿ ಕೊರತೆಯಿಂದ ಬೇರೆ ಬೇರೆ ರೋಗ ಏನಾಗ್ತದಪ್ಪ ಅಂದ್ರೆ ನಮ್ಗೆ ಕಂಡು ಬರ್ತದೆ. ವಿಟಮಿನ್ ಎ ಕೊರತೆಯಿಂದ ರಾತ್ರಿ ಕುರುಡುತನ, ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ, ವಿಟಮಿನ್ ಡಿ ಕೊರತೆ, ಇವೇ ನಾಲ್ಕರಾಗ ಹಿಂದ ಮುಂದೆ ಹಿಂದ ಮುಂದೆ ಕೇಳ್ತಾನೆ.
ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ವಿಟಮಿನ್ ಎ ಕೇಳಿದಾನೆ, ಇಲ್ಲಿ ವಿಟಮಿನ್ ಬಿ ಕೇಳಿದಾನೆ. ಮುಂದಿನ ಸಲ ವಿಟಮಿನ್ ಸಿ ಕೇಳ್ಬೋದು, ಇಲ್ಲಕಂದ್ರೆ ವಿಟಮಿನ್ ಡಿನ ಕೇಳ್ಬೋದು. ಸಾಮಾನ್ಯವಾಗಿ ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡ್. ಹಿಂದಿನ ಪ್ರಶ್ನೆ ಪತ್ರಿಕೆಗಳು ವಾಯುವಿನಲ್ಲಿರುವಂಥ ಆಮ್ಲಜನಕದ ಪ್ರಮಾಣ ಎಷ್ಟು ಅಂತ ಕೇಳಿದ. ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಕೇಳ್ಯಾನ, 0.04%. ಮುಗೀತು ಆನ್ಸರ್. ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್ಗಳನ್ನೇ ಕೇಳ್ತಿರ್ತಾನೆ. ಇಷ್ಟೇ ಕ್ವಶನ್ಸ್ಗಳನ್ನು ನೀವು ಓದ್ರಿ. ನೆಕ್ಸ್ಟ್ ಕ್ವಶನ್ಸ್, ಲೋಲಕದ ಚಲನೆಯು ಯಾವ ಚಲನೆಗೆ ಉದಾಹರಣೆ ಅಂತ ಕ್ವಶನ್ಸ್ ಇದೆ. ಲೋಲಕ ಅಂದ್ರೆ ಗಡಿಯಾರ ಒಳಗಡೆ, ಗಂಟೆ ಒಳಗಡೆ ಇರ್ತದೆ ಗೊತ್ತೇ, ಹಿಂದ ಮುಂದೆ ಈ ಥರ ಹೋಗ್ತಿರ್ತದೆ ಪೆಂಡುಲಮ್ ಅಂತೇಳಿ. ಅದು ಗಡಿಯಾರದ ಒಳಗಡೆ ಲೋಲಕ. ಆ ಲೋಲಕದ ಚಲನೆ ಇದಕ್ಕೆ ಉದಾಹರಣೆ ಅಂತ ಕ್ವಶನ್ಸ್ ಕೇಳ್ತಾನೆ. ಆಂದೋಲನ ಚಲನೆಗೆ ಉದಾಹರಣೆ, ಅಥವಾ ಇದಕ್ಕೆ ಇನ್ನೊಂದು ಹೆಸರು ಕರೀತಾನೆ ಆವರ್ತಕ ಚಲನೆ ಅಂತೇಳಿ. ಆವರ್ತಕ ಚಲನೆ ಅನ್ನೋದು ಒಂದೇ, ಆಂದೋಲನ ಚಲನೆ ಅಂದ್ರೂ ಒಂದೇ. ಅದೇ ಸುತ್ತುತ್ತಿರುವ ಗಾಳಿಯ ಚಕ್ರ ಅದು ಯಾವ ಚಲನೆಗೆಪ್ಪ ಅಂದ್ರೆ ವೃತ್ತೀಯ ಚಲನೆಗೆ ಉದಾಹರಣೆ ಆಗ್ತದೆ. ಜೋಕಾಲಿ ಕೂಡ ಆಂದೋಲನ ಚಲನೆಗೆ ಉದಾಹರಣೆ ಆಗ್ತದೆ. ನೆಕ್ಸ್ಟ್ ಕ್ವಶನ್, ಕಿತ್ತಳೆ ಹಣ್ಣಿನಲ್ಲಿರುವ ಹೆಚ್ಚಾಗಿರುವ ಜೀವಸತ್ವ ಯಾವುದು? ಕಿತ್ತಳೆ ಹಣ್ಣುಗಳಾಗಲಿ ಲಿಂಬೆ ಹಣ್ಣುಗಳು ಇವೆಲ್ಲ ನೋಡಕ್ಕೆ ನಮ್ಗೆ ಸ್ವಲ್ಪ ಸ್ವೀಟ್ ಇದ್ರೂ ಹುಳಿ ಅನಿಸ್ತವೆ. ಹುಳಿ ಎದ್ರಾಗಿರ್ತದೋ ಅದ್ರಾಗ ಎಲ್ಲ ವಿಟಮಿನ್ಸ್ಗಳೇನಿರ್ತದಪ್ಪ ಅಂದ್ರೆ ಸಿ ಇರ್ತದೆ. ಕಿತ್ತಳೆ ಹಣ್ಣಿನಲ್ಲಿ ಸಿ ವಿಟಮಿನ್ ನಮ್ಗೆ ಕಂಡು ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ನೋಡ್ರಿ, ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಸೌರಮಂಡಲದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ, ಹೊಳೆಯುವ ಗ್ರಹ, ಬೆಳ್ಳಿ ಚುಕ್ಕಿ, ಸಂಜೆ ಚುಕ್ಕಿ ಅಂತ ಅಂದಾಗ ನಾವು ಇದಕ್ಕೆ ರೈಟ್ ಆನ್ಸರ್ ಶುಕ್ರ ಗ್ರಹನ ಹಾಕ್ಬೇಕು. ಭಾಳ ಸಿಂಪ್ಲೆಸ್ಟ್ ಕ್ವಶನ್. ದೊಡ್ಡ ಗ್ರಹ ಅಂದ್ರೆ ಗುರುಗ್ರಹ, ಸಣ್ಣ ಗ್ರಹ ಅಂದ್ರೆ ಬುಧ ಗ್ರಹ, ಅತ್ಯಂತ ಸುಂದರವಾದ ಗ್ರಹ ಅಂದ್ರೆ ಶನಿ ಗ್ರಹ ಅಂತೇಳಿ ಕೂಡ ನಾವು ಕರಿತೀವಿ. ಇನ್ನು ಆನೆಯ ನೋಡ್ರಿ, ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಆಮೆಯ ಸರಾಸರಿ ಜೀವಿತ ಕೇಳಿದ, ಇಲ್ಲಿ ಆನೆಯ ಸರಾಸರಿ ಜೀವಿತಾವಧಿ ಕೇಳಿದಾನೆ. ಇಲ್ಲಿ 150 ಅಂದ್ರೆ ಆಮೆ ಅಂತ ಹಾಕ್ಬೇಕು, 20 ವರ್ಷ ಅಂದ್ರೆ ಆಕಳು. ಇವೇ 4 ವರ್ಡ್ಗಳನ್ನ ಕೇಳ್ತಾನೆ. ಹೀಗಾಗಿ ಕ್ವಶನ್ಸ್ನ ಕೇಳಿದ ಆನೆಯ ಸರಾಸರಿ ಜೀವಿತಾವಧಿ 70 ವರ್ಷ, ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ನ ನೀವು ಚೂಸ್ ಮಾಡಬೇಕು. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ತೆಂಗು ಯಾವ ಗುಂಪಿಗೆ ಸೇರಿದೆ ಅಂತ ಕ್ವಶನ್ಸ್ ಇದೆ. ತೆಂಗು ಏಕವಾರ್ಷಿಕ ಸಸ್ಯವು, ದ್ವೈವಾರ್ಷಿಕ ಸಸ್ಯವು, ತ್ರೈವಾರ್ಷಿಕ ಸಸ್ಯವು, ಬಹುವಾರ್ಷಿಕ. ಒಂದೇ ವರ್ಷದಲ್ಲಿ ತೆಂಗಿನ ಗಿಡ ಎದ್ದು ಬೆಳೀತದ? ಇಲ್ಲ. 2 ವರ್ಷದಲ್ಲಿ ಆಗುವುದಿಲ್ಲ. 3 ವರ್ಷದಲ್ಲಿ ಬೆಳಿಬೋದು, ಆದರೆ ಅದು ಹಣ್ಣು ಅದು ಕೊಟ್ಟು ಅದು 3 ವರ್ಷ ಆದಮೇಲೆ ಬಿದ್ದು ಹೋಗ್ತದ? ಇಲ್ಲ. ಬಹುವಾರ್ಷಿಕ ಸಸ್ಯ ಸಾಕಷ್ಟು ವರ್ಷಗಳ ಕಾಲ ಅದು ಏನಾಗ್ತದಪ್ಪ ಅಂದ್ರೆ ತೆಂಗಿನ ಮರ ಇರ್ತದೆ. ಹೀಗಾಗಿ ಆಪ್ಷನ್ಸ್ ಡಿ ಬಹುವಾರ್ಷಿಕ ಸಸ್ಯಕ್ಕೆ ಇದು ಉದಾಹರಣೆ ಆಗ್ತದೆ. ಇನ್ನು ದ್ರವ ರೂಪದ ಲೋಹ ನೋಡ್ರಿ, ಇದೇ ಕ್ವಶನ್ ಪೇಪರ್ ಒಳಗಡೆ ಎಕ್ಸ್ಪ್ಲೇನ್ ಮಾಡಿದ ಪಾದರಸ ಬಂದಿತ್ತು. ಇನ್ನು ದ್ರವರೂಪದ ಲೋಹ ಯಾವುದು, ಮೆಟಲ್ ಯಾವುದಪ್ಪ ಅಂದ್ರೆ ಪಾದರಸ ಅಂತ ಕರಿತೀವಿ, ಮರ್ಕ್ಯೂರಿ. ಇದನ್ನ ಥರ್ಮೋಮೀಟರ್ ಒಳಗಡೆ ಕೂಡ ಬಳಸ್ತಿರ್ತಾರೆ. ಈಗ ದವಾಖಾನೆ ಹಾಸ್ಪಿಟಲ್ ಅದು ಹೋಗಿರ್ತಾರೆ, ನಿಮ್ಗೆ ಹುಷಾರಿರ್ಲಿಕ್ಕಪ್ಪ ಅಂದ್ರೆ ಬಾಯಿ ಒಳಗಡೆ ಅಥವಾ ಈ ಥರ ಇಲ್ಲೆಲ್ಲ ಕಡೆ ಇಟ್ಟು ಏನು ಮಾಡ್ತಾರಪ್ಪ ಅಂದ್ರೆ ಚೆಕ್ನ ಮಾಡ್ತಿರ್ತಾರೆ ನಿಮ್ಮ ಟೆಂಪ್ರೇಚರ್ನ, ಹೀಟನ್ನ. ಅಲ್ಲಿ ಆ ಪಾದರಸನ ಏನು ಮಾಡ್ತಾರಪ್ಪ ಅಂದ್ರೆ ಬಳಸ್ತಿರ್ತಾರೆ ಅದ್ರ ಒಳಗಡೆ. ನೆಕ್ಸ್ಟ್, ವಾಯು ಮಾಲಿನ್ಯಕ್ಕೆ ಮುಖ್ಯ ಕಾರಣ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್ ಇದು. ಇಲ್ಲಿ ಕಾರ್ಖಾನೆಗಳು, ಮನೆಗಳು, ಅರಣ್ಯ, ಕಟ್ಟಡಗಳು ಯಾವುದರಿಂದ ವಾಯು ಮಾಲಿನ್ಯ ಆಗ್ತದಪ್ಪ ಅಂದರೆ ಕಾರ್ಖಾನೆಗಳಿಂದ ನಮ್ಗೆ ವಾಯು ಮಾಲಿನ್ಯ ಏನಾಗ್ತದಪ್ಪ ಅಂದ್ರೆ ಕಾರಣ ಆಗ್ತದೆ. ಹೀಗಾಗಿ options A is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶ ಕೇಂದ್ರ ಸರ್ಕಾರದ ನೇರ ಆಳ್ವಿಕೆಗೆ ಒಳಪಡುವುದಿಲ್ಲ ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, ಕೇಂದ್ರ ಸರ್ಕಾರ ಒಳಗಡೆ ಯಾವುದು ನೇರವಾಗಿ ಆಳ್ವಿಕೆಗೆ ಒಳಪಡುವುದಿಲ್ಲ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಚಂಡೀಗಢ, ಲಕ್ಷದ್ವೀಪ, ಪುದುಚೇರಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಅಂತೇಳಿ. ಇವು ಅಂಡಮಾನ್ ನಿಕೋಬಾರ್ ದ್ವೀಪಗಳಾಗಲಿ ಲಕ್ಷದ್ವೀಪ, ಚಂಡೀಗಢ ಇರ್ತವೆ. ಬಟ್ ಇಲ್ಲಿ ಪಾಂಡಿಚೇರಿ ಅಥವಾ ಪುದುಚೇರಿ ತನ್ನದೇ ಆದಂಥ ಏನಿದೆಯಪ್ಪ ಅಂದ್ರೆ ಒಂದು ಕೇಂದ್ರ ಸರ್ಕಾರದ ಆಳ್ವಿಕೆಗೆ ಇದು ಒಳಪಡುವುದಿಲ್ಲ ಅಂತೇಳಿ ಕರೀತಾರೆ. ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳು 8. ಇತ್ತೀಚೆಗಾದಂಥ ಕೇಂದ್ರಾಡಳಿತ ಪ್ರದೇಶಗಳು ಯಾವುವು ಅಂದ್ರೆ ಒಂದು ಕಾಶ್ಮೀರ, ಇನ್ನೊಂದು ಬಿಟ್ಟರೆ ಲಡಾಖ್ ಅಂತ ಕೂಡ ನೀವು ನೆನಪಿಡಬೇಕಾಗ್ತದೆ. ನೆಕ್ಸ್ಟ್, ಇಂಗ್ಲೆಂಡಿನ ಗ್ರೀನ್ವಿಚ್ ಮೂಲಕ ಹಾಯ್ದು ಹೋಗಿರುವ ರೇಖಾಂಶವನ್ನು ನಾವು ಯಾವ ರೇಖಾಂಶ ಅಂತ ಕರೀತಾರಪ್ಪ ಅಂದ್ರೆ ಇದನ್ನ ಭಾಳ ಸಿಂಪ್ಲೆಸ್ಟ್ ಕ್ವಶನ್, ಇದನ್ನ ಪ್ರಧಾನ ರೇಖಾಂಶ ಅಂತೇಳಿ ಕರೀತಾರೆ. ಯಾವುದನ್ನ? ಇದನ್ನ ಪ್ರಧಾನ ರೇಖಾಂಶ ಅಂತ ಕರೀತಾರೆ ನೋಡ್ರಿ. Option C is the right answer. ಇಂಗ್ಲೆಂಡ್ನ ಗ್ರೀನ್ವಿಚ್, ಲಂಡನ್ ದೇಶದ ರಾಜಧಾನಿ ಇಂಗ್ಲೆಂಡ್ ಒಳಗಡೆ, ಅದ್ರ ಒಳಗಡೆ ಒಂದು ಪಟ್ಟಣ ಗ್ರೀನ್ವಿಚ್. ಇದರ ಮೂಲಕ ರೇಖಾಂಶಗಳು ಏನು ನಿರ್ಧಾರ ಮಾಡ್ತಾವಪ್ಪ ಅಂತ ಕ್ವಶನ್ಸ್ ಕೇಳ್ತಿರ್ತವೆ, ಸಮಯವನ್ನು ನಿರ್ಧಾರ ಮಾಡ್ತವೆ. ಅದೇ ಅಕ್ಷಾಂಶಗಳು ಅಂತ ಕೇಳ್ತಾನೆ ನಿಮ್ಗೆ. ಅಕ್ಷಾಂಶಗಳು ಏನು ಮಾಡ್ತಾವಪ್ಪ ಅಂದ್ರೆ ಸ್ಥಳಗಳನ್ನು ನಿರ್ಧಾರ ಮಾಡ್ತವೆ. ಆ ರೇಖಾಂಶಗಳು ಸಮಯನ ನಿರ್ಧಾರ ಮಾಡಿದ್ರೆ ಅಕ್ಷಾಂಶಗಳು ಸ್ಥಳಗಳನ್ನು ನಿರ್ಧಾರ ಮಾಡ್ತವೆ. ಒಟ್ಟು ರೇಖಾಂಶಗಳು ಎಷ್ಟಪ್ಪ ಅಂದ್ರೆ 360 ಡಿಗ್ರಿ ಅಂತ ಕೇಳ್ತೀವಿ, ಅಕ್ಷಾಂಶಗಳು 180 ಡಿಗ್ರಿ. ಈ ಥರ ಕ್ವಶನ್ಸ್ಗಳು ನಿಮ್ಮ ಕೊನೆಯ ಪಾಠದ ಒಳಗಡೆ ಇವೆಲ್ಲ ಬಂದಿದ್ದಾವೆ. ನೆಕ್ಸ್ಟ್, ಭೂಮಿಯ ದೈನಂದಿನ ಚಲನೆಯ ಕಾಲ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಭೂಮಿಯ ದೈನಂದಿನ ಕಾಲ, ದೈನಂದಿನ ಅಂದ್ರೆ ಒಂದು ದಿನ, ಒಂದು ದಿನದಲ್ಲಿ ಭೂಮಿ ಎಷ್ಟು ಗಂಟೆ ಒಳಗಡೆ ತಿರುಗ್ತದಪ್ಪ ಅಂದ್ರೆ 24 ಗಂಟೆ ಒಳಗಡೆ ಭೂಮಿ ಏನು ಮಾಡ್ತದಪ್ಪ ಅಂದ್ರೆ ತನ್ನಂತಾನ ತೆರೆದುಕೊಳ್ತದೆ. ರಬ್ಬರ್ ಯಾವ ರೀತಿಯ ಕಸ ಅಂತೇಳಿ ಇಲ್ಲೊಂದು ಕ್ವಶನ್ಸ್ನ ಕೇಳಿದಾನೆ. ಒಣ ಕಸ, ಮಿಶ್ರ ಕಸ, ಹಸಿ ಕಸ, ಈ ತ್ಯಾಜ್ಯ ಕಸ ಅಂತೇಳಿ. ನೀವು ಏನು ಮಾಡಬೇಕಪ್ಪ ಅಂದ್ರೆ ಈ ಕ್ವಶನ್ಸ್ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬೇಕು. ಯಾಕಂತ ಹೇಳ್ತಾ ಇದ್ದೀನಪ್ಪ ಅಂದ್ರೆ ನೀವು ಇತ್ತೀಚಿನ ಕ್ವಶನ್ ಪೇಪರ್ಗಳನ್ನು ಎಷ್ಟರ ಮಟ್ಟಿಗೆ ಸಾಧ್ಯ ಆದಷ್ಟು ಈ ಕ್ವಶನ್ಸ್ನ ಏನು ಮಾಡ್ರಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಅಂದರೆ ನಮಗೂ ನಿಮಗೂ ಇದು ಯಾಕಪ್ಪ ಅಂದ್ರೆ ಇದು ಇತ್ತೀಚೆಗೆ ಎಕ್ಸಾಮ್ ನಡೆದಿದಂಥ ಕ್ವಶನ್ಸ್ ಇದು. ಅಂದರೆ 2023 ಒಳಗಿನ ಕ್ವಶನ್ ಪೇಪರ್. ಅಂದರೆ ಈ ಕ್ವಶನ್ಸ್ಗೆ ಆಲ್ರೆಡಿ ನಾ ಕೀ ಆನ್ಸರ್ಸ್ನು ಕೂಡ ಹಾಕಿದ್ದೀನಿ. ಆ ಹಿಂದಿನ ಕ್ವಶನ್ ಪೇಪರ್ದಾಗ ನೋಡಿ ಕೂಡ ನೀವು ಆನ್ಸರ್ಸ್ನ ತಿಳ್ಕೊಬೋದು. ಒಂದು ವೇಳೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ಸರಿಯಾದ ಯಾರ್ಯಾರು ಆನ್ಸರ್ನ ಮಾಡಿರ್ತಾರೆ ಅವ್ರಿಗಂತೂ ನಾನು ಲೈಕ್ ಅಂತೂ ಮಾಡಿರ್ತೀನಿ, ಅವ್ರ ಆನ್ಸರ್ಗೆ ಹಾರ್ಟ್ ಬಟನ್ಗಳನ್ನು ಅಲ್ಲಿ ನಾನು ನೀಡಿರ್ತೇನೆ. ಓಕೆ, ಇನ್ನು ಕೊನೆಯ ಪ್ರಶ್ನೆ, ಈ 70 ಇದೇ ಕೊನೆಯ ಪ್ರಶ್ನೆ ಅಲ್ಲನು, 80ನೇದು, ಸಾರಿ. ಈ ಕ್ವಶನ್ಸ್ಗೆ ನಾನು ನಿಮ್ಗೆ ಏನು ಮಾಡಬೇಕಾಗಿತ್ತು, ಆಪ್ಷನ್ಸ್ ಕೊಡ್ಬೇಕಾಗಿತ್ತು. ಇದು ಕೊನೆಯ ಪ್ರಶ್ನೆ ಇದೆಯಲ್ಲ, ಓಕೆ, ಇದಕ್ಕೆ ಆನ್ಸರ್ ಹೇಳ್ತೀನಿ, ಅದಕ್ಕೆ ಒಂದಕ್ಕೆ ಕಮೆಂಟ್ ಮಾಡಿರಿ. ಭಾರತದ ವಿಸ್ತೀರ್ಣದಲ್ಲಿ ಭೂಪ್ರಪಂಚದ ಡ್ಯಾಶ್ ಸ್ಥಾನದಲ್ಲಿದೆ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಪ್ರಪಂಚದಲ್ಲಿ ಭಾರತ ಎಷ್ಟನೇ ದೊಡ್ಡ ರಾಷ್ಟ್ರ ಅಂತಂದಾಗ ಇದು ಎಷ್ಟನೇ ದೊಡ್ಡ ರಾಷ್ಟ್ರ ಇದೆಯಪ್ಪ ಅಂದ್ರೆ ನಾವು ಭಾರತ ಏಳನೇ ದೊಡ್ಡ ರಾಷ್ಟ್ರ ಇದೆ. ಹಾಗಾದ್ರೆ ಒಂದನೇ ದೊಡ್ಡ ರಾಷ್ಟ್ರ ಯಾವುದಪ್ಪ ಅಂದ್ರೆ ರಷ್ಯಾ ಅಂತ ಕರಿತೀವಿ. RK ಕಬಾಬ್ ಅಂತೇಳಿ ನೀವು ನೆನ್ಪಿಡ್ಬೇಕು. RK ಕಬಾಬ್. ಒಂದನೇದು ರಷ್ಯಾ, ಎರಡನೇದು ಕೆನಡಾ, ಮೂರನೇದು ಚೀನಾ, ನಾಲ್ಕನೇದು ಅಮೇರಿಕಾ. ಎ ಅಂದ್ರೆ ಅಮೇರಿಕಾ, ಬಿ ಅಂದ್ರೆ ಬ್ರೆಜಿಲ್, ಎ ಅಂದ್ರೆ ಆಸ್ಟ್ರೇಲಿಯಾ, ಬಿ ಅಂದ್ರೆ ಭಾರತ್. ಹಾಗಾದ್ರೆ ಎಷ್ಟನೇ ಸ್ಥಾನದಾಗಿದ್ದೆ ನೋಡ್ರಿ ನಮ್ಮ ಭಾರತ? 1, 2, 3, 4, 5, 6, 7. ಏಳನೇ ಸ್ಥಾನದಾಗ ನಮ್ಮ ಭಾರತದವ್ರಿದೆ. ಹಾಗಾದ್ರೆ ಇಷ್ಟು ಪ್ರಪಂಚದಲ್ಲಿ ದೊಡ್ಡ ರಾಷ್ಟ್ರಗಳನ್ನು ಸೀರಿಯಲ್ ಆಗಿ ನೀವು ನೆನಪಿಡ್ಬೇಕಾಗ್ತದೆ. ಈ ಥರ ಕ್ವಶನ್ಸ್ಗಳನ್ನೇ ಬರ್ತಿರ್ತವೆ. ಇವೆಲ್ಲ ಕ್ವಶನ್ಸ್ಗಳು ನೀವು ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಜ್ಞಾನದ ಎಷ್ಟು ಈ ಥರ ಎಕ್ಸ್ಪ್ಲೇನ್ ಮಾಡಿ ಆನ್ಸರ್ಸ್ಗಳನ್ನ ಹೇಳಿದನು. ಗಣಿತ ಅಂತೂ ಇನ್ನೂ ಸಿಂಪಲ್ ಆಗಿ ಏನು ಮಾಡಿರ್ತೀನಪ್ಪ ಅಂದ್ರೆ ಹೇಳ್ಕೊಟ್ಟಿರ್ತಾನೆ ಗಣಿತ. ನೆಕ್ಸ್ಟ್ 2024ರ ವಿಜ್ಞಾನ ಪ್ರಶ್ನೆ ಪತ್ರಿಕೆಗಳನ್ನು ಮುಗಿಸಿ ಸೋಷಿಯಲ್ ಸೈನ್ಸ್ನ ಸ್ಟಾರ್ಟ್ ಮಾಡ್ತಾನೆ 2017ರಿಂದ. ಅವೆಲ್ಲವೂ ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ರೀ, ಧನ್ಯವಾದ.